ಮೋಸ ಹೋದೆ, ಮೋಸ ಹೋದೆ. ನನಗೆ ನನಗೆ ಮೋಸ ಮಾಡಿದ್ಲು ಫ್ರೆಂಡು. ನೀನು ಶ್ರೀಮಂತೆ ಮಾಡ್ತೀನಿ, ಉದ್ಧಾರ ಮಾಡ್ತೀನಿ ಅನ್ಕೊಂಡ್ ಬಂದ್ಲು. ನನ್ನ ತಲೆ ಮೇಲೆ ಚಪ್ಪಲಿ ಕಲ್ಲು ಎಳ್ದು ಜೀವನ ಹಾಳು ಮಾಡಿದ್ಲು. ಸಾಲ ಮಾಡಿ ತಂದ್ಕೊಟ್ಟೆ. ಇಂಥ ಕೆಲಸ ಮಾಡ್ಬಿಟ್ಲಲ್ಲ ಇವಳು. ನನಗೆ ಅವಳಿಗೆ ಸಾಲ ಹೆಂಗ್ ವಾಪಸ್ ತೀರಿಸ್ಲಿ? ಎಲ್ಲಿಂದ ತರಲಿ ಮೂರು ಲಕ್ಷ? ನನ್ನ ಇಂಥ ಪರಿಸ್ಥಿತಿಗೆ ತಂದ್ಬಿಟ್ಲಲ್ಲ ಇವಳು. ನಿನ್ನ ಹತ್ರ ಪ್ರಯೋಜನ ಇಲ್ಲ, ಸುಮ್ಮನೆ ಹೋಗಿ ಕಂಪ್ಲೇಂಟ್ ಕೊಡು. ಅವಳ ಮಾತ್ರ ಸುಮ್ಮನೆ ಬಿಡಲ್ಲ, ಸುಮ್ಮನೆ ಬಿಡಲ್ಲ ನಾನು. ನನ್ನ ಮನಸ್ಸಲ್ಲಿ ಇಲ್ಲದ ಸಲದ ಆಸೆ ಹುಟ್ಟಿಸಿ ಈ ರೀತಿ ಮಾಡ್ಬಿಟ್ಲು. ಸಾಲ ಮಾಡ್ದುಡ್ಡು ತಂದ್ಕೊಟ್ಟೆ, ಅದನ್ನು ವಾಪಸ್ ಕೊಡೋ ಶಕ್ತಿ ನನಗಿಲ್ಲ. ಏನು ಮಾಡಲಿ? ಇಲ್ಲ, ಅವಳನ್ನ ಸುಮ್ಮನೆ ಬಿಡಲ್ಲ. ಹುಡುಕ್ತೀನಿ, ಹುಡುಕ್ತೀನಿ ಅವಳನ್ನ. ಆಂಟಿ ಪ್ಲೀಸ್, ಅವಳು ಎಲ್ಲಿದ್ದಾಳೆ, ಎಲ್ಲಿಗೋಗಿದ್ದಾಳೆ ಅಂತ ನೀವೇ ಆದರೂ ಹೇಳಿ. ಇ- ಇಲ್ಲೇ ಇದ್ಲಲ್ವಾ? ಅವಳ ನಂಬರು ಸ್ವಿಚ್ ಆಫ್. ಅದೊಂದೇ ನಂಬರಾ? ಇನ್ನು ಬೇರೆ ಯಾವ ನಂಬರು ಇಲ್ವಾ? ಇಲ್ಲಮ್ಮ, ನನಗೂ ಅದೇ ನಂಬರ್ ಕೊಟ್ಟಿದ್ದು. ಇನ್ನೂ ಹತ್ತು ಸಾವಿರ ಕೊಡಬೇಕಲ್ಲ, ನಾನು ಕಾಲ್ ಮಾಡ್ತಾಯಿದ್ದೀನಿ ಇಬ್ರಿಗೂ. ಬರೀ ಸ್ವಿಚ್ ಆಫ್, ಸ್ವಿಚ್ ಆಫ್. ನನಗೇನು ಗೊತ್ತಿಲ್ಲ ಅವಳ ಬಗ್ಗೆ. ಬರೀ ಹತ್ತು ಸಾವಿರ ಅಲ್ವಾ ಅಂತ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡೋಕ್ಕೋಗಿಲ್ಲ. ನೀನು ಮೂರು ಲಕ್ಷ ಕಳ್ಕೊಂಡಿದ್ಯಾ. ಇದೇ ಥರ ಎಷ್ಟು ಜನಕ್ಕೆ ಮೋಸ ಮಾಡಿದಾರೋ. ಇನ್ನೂ ಸ್ವಲ್ಪ ಜನಕ್ಕೆ ಮೋಸ ಮಾಡೋಕೆ ಮೊದಲು ಹೋಗಿ ಕಂಪ್ಲೇಂಟ್ ಕೊಡು. ರಾಣಿಯವರೇ, ಏನಾದರೂ ತಿನ್ಕೊಂಡು ಹೋಗಿ. ಬೇಡ. ಪಾಪ ಅಲ್ವಾ ಆಂಟಿ? ಹ್ಞೂ, ಇವ್ರ ಬಗ್ಗೆ ಮೊದಲೇ ಗೊತ್ತಾಗಿದ್ರೆ ಅವ್ರನ್ನ ಸುಮ್ಮನೆ ಬಿಡ್ತಿರ್ಲಿಲ್ಲ, ಆವಾಗಲೇ ಪೊಲೀಸ್ಗೆ ಕೊಟ್ಬಿಡ್ತಿದ್ದೆ. ಪಾಪ ಇವ್ರಿಗೆ ಮೂರು ಲಕ್ಷ ಕಳ್ಕೊಂಡಿದ್ದೆ. ಯಾರ್ಯಾರು ಎಷ್ಟೆಷ್ಟು ಕಳ್ಕೊಂಡಿದ್ದಾರೋ ಏನೋ ಪಾಪಗಳಿಂದ. ಹ್ಞೂ ಸರಿ, ದುಡ್ಡು ತಗೋ, ನಾನು ಹೋಗ್ತೀನಿ. ಹ್ಞೂ ತಂದೆ. ಕುತ್ಕೊಳ್ಳಿ ಆಂಟಿ, ಟೀ ತಗೊಬರ್ತೀನಿ. ನನ್ನ ಪರಿಸ್ಥಿತಿ ಹಿಂಗಾಗುತ್ತೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿರ್ಲಿಲ್ಲ. ಎಲ್ಲಿಗೆ ಬಂದು ನಿಂತಿದೆ ನನ್ನ ಜೀವನ? ಇವಾಗ ನಾನು ಏನು ಮಾಡಲಿ? ಯಾಕೆ ದೇವ್ರೆ, ಯಾಕೆ ಯಾಕೆ ಹಿಂಗೆ ಮೋಸ ಮಾಡಿದೆ ನನಗೆ? ಯಾಕೆ ಈ ಪರಿಸ್ಥಿತಿಗೆ ತಂದು ನಿಲ್ಲಿಸ್ದೆ? ನಾನು ಏನು ದ್ರೋಹ ಮಾಡಿದೆ? ಇಂಥ ಸ್ಥಿತಿಗೆ ನನ್ನ ಲೈಫ್ನ ತಂದು ನಿಲ್ಲಿಸ್ಬಿಟ್ಟಿಯಲ್ಲ. ಇವಾಗ ನಾನು ಏನು ಮಾಡ್ಸಾ ಇಲ್ಲಿ? ಎಲ್ಲಿಗೆ ಹೋಗ್ಲಿ? ಮನೇಲಿ ಯಾರಿಗೂ ವಿಷಯ ಗೊತ್ತಿಲ್ಲ. ಇಷ್ಟೊತ್ತಾದರೂ ಮನೆಗೆ ಹೋಗಿಲ್ಲ. ಏನು ಮಾಡಲಿ ಈಗ? ಆ ಗೌರಿ ಬಂದು ದುಡ್ಡು ಕೇಳಿದ್ರೆ ಒಂದು ತಿಂಗ್ಳಿಗೆ ಗ್ಯಾರಂಟಿ ಕೊಟ್ಟೇ ಕೊಡ್ತೀನಿ ಅಂತ ಹೇಳಿದ್ದೆ. ಇವಾಗ ಅವಳಿಗೆ ಏನಂತ ಹೇಳಿ? ಯಾವಾಗ ಕೊಡ್ತೀನಿ ಅಂತ ಹೇಳಿ? ಅಷ್ಟು ದುಡ್ಡು ಎಲ್ಲಿಂದ ತರಲಿ? ನಮ್ಮ ಅತ್ತೆ, ನನ್ನ ಗಂಡ ಎಲ್ಲರೂ ವಿರೋಧನೂ ಕಟ್ಕೊಂಡೆ. ಅವ್ರಿಗೂ ಚೆನ್ನಾಗಿ ಬೈದೆ. ದುಡ್ಡು ಸಿಗುತ್ತೆ, ಎಲ್ಲ ನನ್ನಿಂದ ಬರ್ತಾರೆ, ನನ್ನ ಇಷ್ಟ ಬಂದಂಗೆ ಇರ್ಬೋದು ಅಂತ ಅಂದ್ಕೊಂಡೆ. ಆದರೆ ಈ ರೀತಿ ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇವಾಗ ಏನು ಮಾಡೋದು? ಪೊಲೀಸ್ ಕಂಪ್ಲೇಂಟ್ ಕೊಡೋದಾ, ಇಲ್ಲ ಸುಮ್ಮನಿರೋದಾ? ಒಳ್ಳೆ ಹೆಂಗೆ ಹುಡುಕ್ಲಿ? ನನ್ನ ದುಡ್ಡು ಹೆಂಗೆ ವಾಪಸ್ ಇಸ್ಕೊಳ್ಳಿ? ಆ ಗೌರಿಗೆ ಹೆಂಗೆ ವಾಪಸ್ ಕೊಡಲಿ? ಒಂದು ಅರ್ಥ ಆಗ್ತಿಲ್ಲ. ರೋಡಿಗೆ ಬಂದು ನಿಂತಿದ್ದೀನಿ. ಮುಂದೆ ಹೆಂಗೆ ಜೀವನ? ಮೂರು ಲಕ್ಷ, ಒಂದಲ್ಲ ಎರಡಲ್ಲ, ಮೂರು ಲಕ್ಷ ಹೆಂಗೆ ವಾಪಸ್ ಕೊಡಲಿ? ಏನು ಮಾಡಲಿ ದೇವ್ರೆ, ಏನು ಮಾಡಲಿ?
ಯಾರ ಹತ್ರ ಕೇಳಲಿ? ಏನು ಮಾಡೋದು ಇವಾಗ? ಸೌಮ್ಯ, ನೀನು ಉದ್ಧಾರ ಆಗಲ್ಲ ಕಣೆ, ನೀನು ಉದ್ಧಾರ ಆಗಲ್ಲ. ನನ್ನ ಶಾಪ ತಟ್ಟೆ ನಿನಗೆ ಬಿಡಲ್ಲ. ಒಂದಲ್ಲ ಒಂದು ದಿನ ಸಿಗ್ತೀಯ ನನ್ನ ಕೈಲಿ. ನಿನ್ನ ಸುಮ್ಮನೆ ಮಾತ್ರ ಬಿಡಲ್ಲ. ನನ್ನ ಲೈಫ್ ಜೊತೆ ಈ ಥರ ಆಟ ಆಡ್ಬಿಟ್ಟಿಯಲ್ಲ ನೀನು, ನನ್ನ ಶಾಪ ತಟ್ಟೆ ತಟ್ಟುತ್ತೆ. ಫ್ರೆಂಡು ಫ್ರೆಂಡು ಅಂತ ನಂಬಿಸಿ ಆಕಾಶದಷ್ಟು ಕನಸು ಬೆಳೆಸ್ಕೊಳ್ಳೋಂಗೆ ಮಾಡಿ ಇವಾಗ ಬೀದಿಲಿ ಬಿಟ್ಟಿದ್ಯಾ. ನೀನು ಯಾವತ್ತೂ ಉದ್ಧಾರ ಆಗಲ್ಲ, ಹಾಳಾಗೋಗ್ತೀಯ ಹಾಳಾಗೋಗ್ತೀಯ. ಎಲ್ಲರ ವಿರೋಧ ಕಟ್ಕೊಂಡೆ, ಎಲ್ರಿಗೂ ಬಾಯಿಗೆ ಬಂದಂಗೆ ಮಾತಾಡಿದೆ. ನಮ್ಮ ಅತ್ತೆ ಜೊತೆ ಆದರೂ ಚೆನ್ನಾಗಿದ್ರೆ, ನನ್ನ ಗಂಡನ ಜೊತೆ ಚೆನ್ನಾಗಿದ್ರೆ ಏನಾದರೂ ಮಾಡ್ತಿದ್ರೇನು. ಈಗ ಅದು ಗೌರಿಗೆ ಹೆಂಗೆ ದುಡ್ಡು ವಾಪಸ್ ಕೊಡಲಿ ಅನ್ನೋದೇ ತಲೆ ಕೆಟ್ಟೋಗ್ತಿದೆ. ಆಗಲೇ ಎರಡು ಮೂರು ಸಲ ಕಾಲ್ ಮಾಡಿ ಮಾಡಿ ಕೇಳಿದಾಳೆ, ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ತಳ್ಳೋದೇ ಆಯಿತು. ಇದನ್ನ ನಂಬ್ಕೊಂಡಿದ್ದೆ. ಈಗ ದೇವ್ರೇ, ಯಾಕಿಷ್ಟು ಕೋಪ ನನ್ನ ಮೇಲೆ? ನನಗೇನು ಪಾಪ ಮಾಡಿದೆ ನೀನು? ನೀನು ನಂಗೆ ಮೋಸ ಮಾಡಬಾರ್ದಿತ್ತು. ಎಷ್ಟು ಬೆಟ್ಟದಷ್ಟು ಕನ್ಸ್ಕೊಂಡಿದ್ದೆ, ಎಲ್ಲದನ್ನು ನುಚ್ಚು ನೂರಾಗೋಯ್ತು. ಮುಂದೆ ಮುಂದೆ ನನ್ನ ಜೀವನ ಹೆಂಗೆ? ಜೀವನ ಇರಲಿ, ಅವಳಿಗೆ ದುಡ್ಡು ವಾಪಸ್ ಕೊಡೋದು ಹೆಂಗೆ? ಅವಳಿಗೆ ಏನಂತ ಸಮಾಧಾನ ಮಾಡಲಿ, ಏನಂತ ಹೇಳಲಿ? ಪಾಪ ಅವಳು ಗಂಡನ ಕಂದಾಗ ದುಡ್ಡು ಕೊಟ್ಟಿದ್ಲು ನನ್ನ ನಂಬಿ. ಇದಕ್ಕೆಲ್ಲ ಕಾರಣ ಆ ಪ್ರಿಯ. ಆ ಪ್ರಿಯನ ತಾನೇ ನನ್ನ ನಂಬರ್ ಕೊಟ್ಟಿದ್ದೆ ಈ ಸೌಮ್ಯಂಗೆ. ಅವಳನ್ನ ಸುಮ್ಮನೆ ಬಿಡಬಾರ್ದು. ಅವಳಿಂದಾನೆ ಅವಳಿಂದಾನೆ ನನ್ನ ಜೀವನ ಹಾಳಾಗಿತ್ತು. ಯಾಕೆ ನನ್ನ ನಂಬರ್ ಕೊಡಬೇಕಿತ್ತು ಈ ಲೋಫರ್ಗೆ? ಅವಳಿಗೂ ಎಲ್ಲ ಗೊತ್ತು ಅನ್ಸುತ್ತೆ. ನನಗೆ ಮೋಸ ಮಾಡ್ಬೇಕಂತಾನೆ ಈ ರೀತಿ ಮಾಡಿದ್ದಾರೆ ಎಲ್ಲರೂ ಪ್ಲ್ಯಾನ್ ಮಾಡಿ. ನಾನು ಹೋಗಿ ಹೋಗಿ ಇವ್ರನ್ನ ನಂಬುದ್ನಲ್ಲ, ನನ್ನ ಬುದ್ಧಿಗೆ ಏನು ಮಾಡಲಿ? ಥೂ, ಇದಕ್ಕೆ ಸಾಯಕ್ಕೂ ಆಗಲ್ಲ, ಬದುಕಕ್ಕೂ ಆಗಲ್ಲ. ನಾನು ನನ್ನ ಕೋಟ್ಯಾಧೀಶ್ವರಿ ಆಗಕ್ಕೂ ಆಗಲ್ಲ. ಹೆಂಗೋ ಇದನ್ನ ನಂಬ್ಕೊಂಡು ನಾನು ಆರಾಮಾಗಿ ನೆಮ್ಮದಿಯಾಗಿದ್ದೆ. ಇನ್ನು ಮುಂದೆ ಇನ್ನು ಮುಂದೆ ಇನ್ನು ಹೆಂಗೆ ಜೀವನ? ಸಾಲ ಕೊಟ್ಟವ್ರ ಕೈಲಿ ಬೈಸ್ಕೊಂಡು ಬೈಸ್ಕೊಂಡು ಬದುಕಬೇಕಾ? ಇಷ್ಟೇನಾ ನನ್ನ ಲೈಫು? ಯಾವತ್ತೂ ನಾನು ಚೆನ್ನಾಗಿರೋಕ್ಕಾಗೋದೇ ಇಲ್ವಾ? ಅಯ್ಯೋ, ಏನು ಮಾಡಲಿ ಏನು ಮಾಡಲಿ? ನನ್ನ ದಡ್ತನಕ್ಕೆ ಏನು ಹೇಳಬೇಕು? ಎಷ್ಟು ಈಸಿಯಾಗಿ ನಂಬಿಟ್ನಲ್ಲ ಅವ್ರನ್ನ. ಛೇ, ನನ್ನ ಮೇಲೆ ನನಗೆ ಅಸಹ್ಯ ಆಗ್ತಿದೆ. ಇಷ್ಟೊಂದು ದಡ್ಡಿನ ಎಷ್ಟು ಬಕ್ರ ಮಾಡಿಬಿಟ್ರು ನನ್ನ. ನನ್ನ ನಂಬ್ಸಕ್ಕೆ ಅಂತಾನೆ ಎರಡು ಸಲ ವಾಪಸ್ ಕೊಟ್ಟರು, ಮೂರನೇ ಸಲ ಹಿಂಗೆ ಮಾಡಿಬಿಟ್ರು ಪಾಪಿಗಳು. ನನ್ನ ಲೈಫ್ಗೆ ಬೆಂಕಿ ಹಚ್ಬಿಟ್ರು. ಅಯ್ಯೋ ದೇವ್ರೇ. ಇಲ್ಲ, ಮನೆಗೆ ಹೋಗ್ತೀನಿ, ಏನಾಗುತ್ತೋ ಆಗಲಿ. ದುಡ್ಡು ಸಿಕ್ಕೇ ಸಿಗುತ್ತೆ ಅನ್ನೋ ಗ್ಯಾರಂಟಿ ಮೇಲೆ ಎಲ್ಲರೂ ಇರೋದನ್ನು ಕಟ್ಕೊಂಡ್ಬಿಟ್ಟೆ. ಈಗ ಅವ್ರ ಮುಂದೆ ಹೆಂಗೆ ಬದುಕಲಿ, ಹೆಂಗಿರಲಿ? ಏನಾದರೂ ಆಗಲಿ, ಸಾಯಕ್ಕಂತೂ ನಂಗೆ ಇಷ್ಟ ಇಲ್ಲ, ಚೆನ್ನಾಗಿ ಬದುಕಲೇಬೇಕು. ಆದರೆ ಹೆಂಗೆ? ಎಲ್ಲ ನನ್ನ ಹಣೆ ಬರ, ನನ್ನ ಹಣೆ ಬರನೇ ಸರಿ ಇಲ್ಲ. ಎಲ್ಲ ಎಲ್ಲ ಇನ್ನೂ ಬಂದೇ ಇಲ್ಲ ಅವಳು. ಎತ್ತಾಗ ಆಳ್ ಬಿದ್ದೋದಿಲ್ಲ, ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ. ಹೇಳೋರು ಕೇಳೋರು ಯಾರು ಇಲ್ಲ ಅವಳಿಗೆ. ನೋಡು ನೋಡಪ್ಪ, ನೀನು ಹೆಂಡತಿ ಬುದ್ಧಿಯಾ, ನೀನೇ ಮೆಚ್ಕೋ. ಕತ್ತೆ ಮುಂದೆ ಒಂದೊಂದು ರಾತ್ರಿ ಎಲ್ಲೆಲ್ಲೋದಳ ಕಾಣೆ. ಏನು ಮಾಡೋದು ಹೇಳು ನೀನೇ. ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ ಮನೆಗೆ, ಎಲ್ಲಿಗೋಯ್ತೀನಿ ಅಂತ ಹೇಳಕ್ಕಿಲ್ಲ. ಮೂರು ಮೂರು ದಿನಕ್ಕೂ ಹೋಯ್ತಾಳೆ. ಇಷ್ಟಿನ ವಾಪಸ್ ಬರ್ತಿದ್ಲು, ಇವತ್ತು ಇಷ್ಟೊತ್ತಾದ್ರೂ ಬಂದಿಲ್ಲ. ಹಿಂಗು ನಾನು ರಾತ್ರಿ ಬರ್ಲಿಲ್ಲ ಅಂದ್ರೆ ಜನ ಎಲ್ಲ ಆಡ್ಕೊಳಕಿಲ್ವಾ? ಏಥು, ಹೋಗಿ ಹೋಗಿ ಇಂಥ ಹೆಣ್ಣು ಕಟ್ಕೊಂಡ್ ಬಂದಿದ್ದೀರ, ಎಲ್ಲ ನಮ್ಮ ಕರ್ಮ. ಒಸಿ ಮಾತಾಡಾರ ಒಸಿ ಮಾತಾಡಾರ. ವೆಣ್ಣಿಂಗ್ ಹೋಗಿತ್ತಂತೆ, ಒಂದು ರಾತ್ರಿ ಆದ್ರೂ ಬಂದಿಲ್ಲ ಅಂತ. ಎಲ್ಲಿಗೋದ್ಲು ಹೇಳಿದಳು ನೋಡು, ಫೋನ್ ಮಾಡು.
ಮಾಡ್ತಾನೆ ಅನಿಕನವ, ಸುಚ್ಚಪ್ಪು ಸುಚ್ಚಪ್ಪು. ಥೂ.
ಹಂಗಂತೂ ಸಾಕಾಗ್ಬಿಟ್ಟದೆ. ಇವತ್ತು ಸರಿ ಹೋಯ್ತಾಳೆ, ನಾಳೆ ಸರಿ ಹೋಯ್ತಾಳೆ ಅಂದರೆ ದಿನೇ ದಿನೇ ಹೆಚ್ಚು ಮಾಡೋದೇ ಆಯಿತು.
ಅಲ್ಲ, ಎಲ್ಲರೂ ಹಾಳಾಗೋಗ್ಲಿ, ಬರ್ಬೇಕು ತಾನೆ ಸಂಜೆ ಹೊತ್ತು ಮನೆಗೆ. ನಾನು ರಾತ್ರಿ ಬರ್ದೇನೆ ಇದ್ದಾರ, ಸುಮ್ಮನಿರವ ಬೆಳಿಗ್ಗೆ ಬಂದಳೇನೋ. ಬರ್ಲಿ, ಅವಳು ನನ್ನ ಮನೆಯೊಳಗೆ ಸೇರ್ಸಕ್ಕಿಲ್ಲ. ಇಲ್ಲೆಲ್ಲ ಹೋಗಿ ಬರ್ಲಿ, ನಾನು ರಾತ್ರಿ ಮನೆಯೊಳಗೆ ಸೇರ್ಸ್ಕೊಂಡ ನಾನು ಮನೆಗೆ ಬರಂಗಿಲ್ಲ ಅವಳು ಅಷ್ಟೇ. ನೋಡ್ಲಾ, ಈಗಲೇ ಹೇಳಿವ್ನಿ, ಅವಳನ್ನ ಮಾತ್ರ ನಮ್ಮ ಮನೆಯೊಳಗೆ ಸೇರ್ಸಕ್ಕಿಲ್ಲ. ಹಂಗ ಅವಳೇ ಬೇಕು ಅಂದ್ರೆ ಅವಳ ಜೊತೆ ನೀನು ಹೊಂಟೋಗಪ್ಪ, ನನ್ನ ಮನೆಯೊಳಗೆ ಯಾರು ಬರ್ಬೇಡಿ ಅಷ್ಟೇ. ಥು, ನನಗಂತೂ ಸಾಕಾಗ್ಬಿಟ್ಟದೆ. ಏನತ್ತಗೆ ಹಿಂಗು ಕಲ್ತಾರ ಬುದ್ಧಿಯ ಹೆಣ್ಮಕ್ಳು? ಎಲ್ಲ ಹೆಣ್ಮಕ್ಳು ಇವಳಂಗೆ ತಿರ್ಗಾರೇನೋ. ಮನೇಲಿ ಭಂಗ ಮಾಡ್ಕೊ ಬಿದ್ದಿಲ್ವಾ? ನಾವು ಹೋಗ್ಲಿ ಪಾಪ ಬಿಡು ಅಂತಿದ್ರೆ ಇಸ್ಕ ಕುಣಿತಾಳೆ. ಯಾರು ಸಾವಿರ ಅಪ್ಪ ಅವನ ಹೇಳು ಹಿಂಗಿಂಗೆಲ್ಲ ಮಾಡ್ತಾಳೆ ಅಂತ. ಇವಳು ಯಾಕೋ ಸರಿ ಬತ್ತಲಾಕಂತೆ.
ಬರಲಿ ಬರಲಿ ಮನೆಗೆ ಅವಳು.
ಬಂದಳು ಹಂಗೆ ಹೊಂಟದಳ ಕಾಣೆ.
ನೋಡ ಸುಮ್ಮನೆ ರವ ಅವತಾರೆ ಗಂಟ. ಬರಲಿ ಅವಳು, ಮಾಡ್ತೀನಿ ಅವಳಿಗೆ. ಹಿಂಗೆ ಕಲ್ತ್ಕೊಬಿಟ್ರೆ ಹೆಂಗೆ ಮಾಡೋದು?
ಅಯ್ಯಪ್ಪ ಥೂ, ಎಷ್ಟು ಬಡ್ಕೊಂಡ್ರು ಬುದ್ಧಿ ಬರೋಕಿಲ್ಲ. ಉಟ್ಗುಣ ಸುಟ್ಟು ಹೋಗಕ್ಕಿಲ್ಲ ಕಂತಾಕು. ಅವಳನ್ನ ಮಾತ್ರ ಯಾವುದೇ ಕಾರಣಕ್ಕೂ ನನ್ನ ಮನೆಯೊಳಗೆ ಸೇರ್ಸ್ಕೊಳಕಿಲ್ಲ, ಈಗಲೇ ಹೇಳ್ಬಿಟ್ಟಿನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.